ಸೂರ್ಯನಿದ್ದಾಗ ಹೇಗೆ ಚಂದ್ರನ ಬೆಳಕು ಬೆಳಕಲ್ಲವೋ ಹಾಗೆ ಚಂದ್ರನಿದ್ದಾಗಲೂ ಕೂಡ ನಕ್ಷತ್ರಗಳ ಬೆಳಕು ಬೆಳಕಲ್ಲ. ಆದ್ದರಿಂದ ನಕ್ಷತ್ರಾಧಿಪತಿ ಯಾರು ಅಂದ್ರೆ ಚಂದ್ರ. ಇಂಥ ಚಂದ್ರನಂತೆ ರಾಯರೂ ಕೂಡ ಈ ಪ್ರಪಂಚಕ್ಕೆ ಆಹ್ಲಾದವನ್ನು ಉಂಟು ಮಾಡ್ತಾರಂತೆ. ಯಾವ ರೀತಿ ಆಕ್ವಾ ಆಹ್ಲಾದ? ತಮ್ಮ ಮುಖವನ್ನ ನೋಡಿದರೆ ನೋಡ್ತಕ್ಕಂಥವರಿಗೆ ಆನಂದ ಉಂಟಾಗಬೇಕು. ಯಾರಾದರೂ ಸಿಟ್ಟಿನಿಂದ ಬಂದು ರಾಯರ ಹತ್ರ ಕುತ್ಕೊಂಡ್ರೆ ಅವರ ಹತ್ರ ಮಾತನಾಡಿಸಿದಾಗ ಅವರ ಮಾತು ಅವರ ಮನಸ್ಸಿಗೆ ಆಹ್ಲಾದವನ್ನು ಉಂಟು ಮಾಡ್ತಾ ಇತ್ತಂತೆ. ರಾಯರ ಸಾಮೀಪ್ಯ, ರಾಘವೇಂದ್ರ ತೀರ್ಥರ ಸಾಮೀಪ್ಯ ಇವತ್ತಿನ ದಿನ ಚಂದ್ರನಂತೆ ತಂಪನ್ನ ಉಂಟು ಮಾಡ್ತಾ ಇತ್ತು. ಹೀಗೆ ಪ್ರತಿಯೊಂದೂ ಕೂಡ ರಾಯರ ಮಾತು, ರಾಯರ ನಗು, ರಾಯರ ನಡೆ, ರಾಯರ ನಡತೆ ಎಲ್ಲವೂ ಕೂಡ ಚಂದ್ರನಂತೆ ಇವತ್ತಿನ ದಿನ ಆಹ್ಲಾದಕರವಾಗಿತ್ತು. ಹಾಗಾಗಿ ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಾವಧೂತರು ಮಾಡಿದ ರಾಯರ ಸಹಸ್ರನಾಮ ಚಿಂತನೆಯಲ್ಲಿ ಅನೇಕ ನಾಮಗಳ ಚಿಂತನೆಯನ್ನು ಇವತ್ತಿನ ದಿನ ನಾವು ಮಾಡಿದ್ದೇವೆ. ಇವತ್ತಿನ ದಿನ ಇನ್ನೊಂದು ನಾಮದ ಚಿಂತನೆಯನ್ನು ನೋಡೋದು ಅಂತಾದರೆ
ಓಂ ವೃಕ್ಷಾಧಿಪತಿ ಶೀತಾಲದರ್ಶನಾಯ ನಮಃ.
ಅಂತ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಒಬ್ಬ ಮನುಷ್ಯ ಯಾರೇ ಒಬ್ಬ ಕೆಲಸಗಾರನೇ ಆಗಲಿ, ಒಬ್ಬ ಶ್ರಮಿಕ ವರ್ಗದಲ್ಲಿ ಇರತಕ್ಕಂತಹ ಒಬ್ಬ ಮನುಷ್ಯ ಅನೇಕ ಕೆಲಸಗಳನ್ನ ಮಾಡ್ತಾನೆ. ಮಾಡಿದ ಮೇಲೆ ದೇಹಕ್ಕೆ ಸ್ವಲ್ಪ ವಿಶ್ರಾಂತಿ ಬೇಕು ಅಂತ ಅನಿಸತ್ತೆ. ಚರಕ ಸಂಹಿತೆಯಲ್ಲಿ ಸುಶ್ರುತ ಹೇಳುವಂತೆ ಒಬ್ಬ ವ್ಯಕ್ತಿ ತಾನು ಆರೋಗ್ಯಪೂರ್ಣವಾಗಿ ಇವತ್ತಿನ ದಿನ ಇದ್ದು ಎಲ್ಲ ಕೆಲಸಗಳನ್ನು ಕೂಡ ಮಾಡಬೇಕು ಅಂತಾದ್ರೆ ನಾಲ್ಕರಿಂದ ಆರು ಗಂಟೆಗಳ ಕಾಲ ಮೈ ಮರೆತು ನಿದ್ದೆಯನ್ನ ಮಾಡಿದರೆ ಸಾಕು, ಅವನು ಜೀವನದಲ್ಲಿ ಸುಖವನ್ನ ಪಡ್ತಾನೆ, ಆನಂದವನ್ನ ಅನುಭವಿಸ್ತಾನೆ ಅಂತ ನಾವು ಕೇಳ್ತೇವೆ. ಅದರ ದೈನಂದಿನ ಕೆಲಸಗಳನ್ನ ಮಾಡಿ ಸಂಧ್ಯಾಕಾಲದಲ್ಲಿ ಅಥವಾ ರಾತ್ರಿಯ ಮೊದಲನೇ ಯಾಮದಲ್ಲಿ ನಾವು ಕುಳಿತುಕೊಂಡಾಗ ಚಂದ್ರನ ಬೆಳದಿಂಗಳು ನಮ್ಮ ಮೇಲೆ ಬಿತ್ತು ಅಂತಾದರೆ ತುಂಬಾ ಸುಖ ನಮ್ಮ ದೇಹಕ್ಕೆ ಉಂಟಾಗತ್ತೆ. ಸಹಜವಾಗಿ ಸೂರ್ಯನ ಬಿಸಿಲು ನಮ್ಮ ದೇಹದ ಆರೋಗ್ಯಕ್ಕೆ ತುಂಬಾ ಉತ್ತಮವಾದದ್ದು. ವಿಟಮಿನ್ ಡಿ ಎನ್ನುವ ಒಂದು ಅಂಶವನ್ನ ಇವತ್ತಿನ ದಿನ ನೈಸರ್ಗಿಕವಾಗಿ ಇವತ್ತಿನ ದಿನ ಸೂರ್ಯನ ಕಿರಣಗಳು ಕೊಟ್ಟಂತೆ ಯಾವುದೂ ಕೂಡ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ದೈಹಿಕವಾಗಿ ಆರೋಗ್ಯದಾಯಕ, ಪುಷ್ಟಿದಾಯಕವಾಗಿದ್ರೂ ಕೂಡ ಸುಖದಾಯಕ ಅಲ್ಲ ಸೂರ್ಯನ ಕಿರಣಗಳು. ಆದ್ರೆ ಅದೇ ಚಂದ್ರನ ಕಿರಣಗಳಾಗಬೇಕಾದ್ರೆ ಈ ಸೂರ್ಯನ ಸಂತಾಪಕ್ಕೆ ಬೆಳಲಿ ಬೆಂಡಾದ ಯಾವ ದೇಹ ಇದೆ, ಇಂಥ ದೇಹಕ್ಕೆ ತಂಪಾದ ಆನಂದವನ್ನ ನೀಡಿ ಆ ಬೆಳದಿಂಗಳಿನಲ್ಲಿ ತುಂಬಾ ಖುಷಿಯನ್ನು ಕೊಡುತ್ತಂತೆ ಆ ಚಂದ್ರನ ಕಿರಣಗಳು. ಹಾಗಾದ್ರೆ ಕಾಳಿದಾಸಾದಿ ಮೊದಲಾದ ಕವಿಗಳು, ಎಲ್ಲಾ ಕವಿಗಳೂ ಕೂಡ ಇವತ್ತಿನ ದಿನ ದೃಷ್ಟಾಂತವನ್ನ ಕೊಡಬೇಕಾದ್ರೆ, ಒಬ್ಬ ಸುಂದರಿಯನ್ನ ವರ್ಣನೆಯನ್ನ ಮಾಡಬೇಕಾದ್ರೆ ಚಂದ್ರನಂತೆ ಸುಂದರಿಯಾಗಿದ್ದೀಯ ನೀನು ಅಂತ. ಚಂದ್ರ ಎಷ್ಟು ಕೋಮಲನೋ, ಎಷ್ಟು ಇಂಪಾದ ತಂಪಾದ ಬೆಳದಿಂಗಳನ್ನ ಇವತ್ತಿನ ದಿನ ಈ ಪ್ರಪಂಚಕ್ಕೆ ನೀಡ್ತಾನೋ ಅಷ್ಟೇ ಸೌಂದರ್ಯ ಇವತ್ತಿನ ದಿನ ನಿನ್ನ ಮುಖದಲ್ಲಿ ತುಂಬಿಕೊಂಡಿದೆ. ಹಾಗಾಗಿ ಒಟ್ಟಾರೆ ಚಂದ್ರನಾಗಲಿ ಅಥವಾ ಚಂದ್ರನ ಕಿರಣಗಳಾಗಲಿ ಪ್ರಪಂಚಕ್ಕೆ ಅಥವಾ ನಮ್ಮ ದೇಹಕ್ಕೆ ಆಹ್ಲಾದವನ್ನ, ತಂಪನ್ನ ನೀಡಿ ಇವತ್ತಿನ ದಿನ ನಮಗೆ ಸುಖವನ್ನ ನೀಡತ್ತೆ ಅನ್ನೋದು ಜನಜನಿತವಾಗಿರ್ತಕ್ಕಂಥ ಮಾತು. ರಾಘವೇಂದ್ರ ತೀರ್ಥರು ಕೂಡ ಹಾಗಿದ್ದಾರೆ. ವೃಕ್ಷಾಧಿಪತಿ, ವೃಕ್ಷಾಧಿಪತಿ ಅರ್ಥಾತ್ ನಕ್ಷತ್ರಗಳಿಗೆ ಅಧಿಪತಿಯಾದ ಯಾವ ಚಂದ್ರನಿದ್ದಾನೋ ಅಂಥ ಚಂದ್ರನಂತೆ ಆಹ್ಲಾದಕರರಾಗಿದ್ದಾರಂತೆ ಈ ರಾಘವೇಂದ್ರ ತೀರ್ಥರು. ನಕ್ಷತ್ರಾಧಿಪ ಚಂದ್ರ ಅಂತ ಹೇಳಿದ್ರೆ ಇಪ್ಪತ್ತೇಳು ನಕ್ಷತ್ರಗಳು ಇವತ್ತಿನ ದಿನ ನಾವು ಕಾಣುತ್ತೇವೆ. ಆಕಾಶದಲ್ಲಿ ಅನೇಕ ನಕ್ಷತ್ರಗಳು ಇವತ್ತಿನ ದಿನ ಇದ್ದಾವೆ. ಎಲ್ಲ ರೀತಿಯಾಗಿರ್ತಕ್ಕಂತಹ ನಕ್ಷತ್ರಗಳಿಗೂ ಕೂಡ ಅಧಿಪ ಅರ್ಥಾತ್ ರಾಜನ ಸ್ಥಾನದಲ್ಲಿರ್ತಕ್ಕಂಥ ಮಹಾನುಭಾವ ಚಂದ್ರ. ಹಾಗಾಗಿ ಚಂದ್ರನಿದ್ದಾಗ ನಕ್ಷತ್ರಗಳ ಬೆಳಕು ನಮಗೆ ಬೆಳಕನ್ನಿಸೋದೇ ಇಲ್ಲ. ಸೂರ್ಯನಿದ್ದಾಗ ಹೇಗೆ ಚಂದ್ರನ ಬೆಳಕು ಬೆಳಕಲ್ಲವೋ ಹಾಗೆ ಚಂದ್ರನಿದ್ದಾಗಲೂ ಕೂಡ ನಕ್ಷತ್ರಗಳ ಬೆಳಕು ಬೆಳಕಲ್ಲ. ಆದ್ದರಿಂದ ನಕ್ಷತ್ರಾಧಿಪತಿ ಯಾರು ಅಂದ್ರೆ ಚಂದ್ರ. ಇಂಥ ಚಂದ್ರನಂತೆ ರಾಯರೂ ಕೂಡ ಈ ಪ್ರಪಂಚಕ್ಕೆ ಆಹ್ಲಾದವನ್ನು ಉಂಟು ಮಾಡ್ತಾರಂತೆ. ಯಾವ ರೀತಿ ಆಹ್ವಾ ಆಹ್ಲಾದ?
ತಮ್ಮ ಮುಖವನ್ನ ನೋಡಿದರೆ ನೋಡ್ತಕ್ಕಂಥವರಿಗೆ ಆನಂದ ಉಂಟಾಗಬೇಕು. ಯಾರಾದರೂ ಸಿಟ್ಟಿನಿಂದ ಬಂದು ರಾಯರ ಹತ್ರ ಕೂತ್ಕೊಂಡ್ರೆ ಅವರ ಹತ್ರ ಮಾತನಾಡಿಸಿದಾಗ ಅವರ ಮಾತು ಅವರ ಮನಸ್ಸಿಗೆ ಆಹ್ಲಾದವನ್ನು ಉಂಟು ಮಾಡ್ತಾ ಇತ್ತಂತೆ. ರಾಯರ ಸಾಮೀಪ್ಯ, ರಾಘವೇಂದ್ರ ತೀರ್ಥರ ಸಾಮೀಪ್ಯ ಇವತ್ತಿನ ದಿನ ಚಂದ್ರನಂತೆ ತಂಪನ್ನ ಉಂಟು ಮಾಡ್ತಾ ಇತ್ತು. ಹೀಗೆ ಪ್ರತಿಯೊಂದೂ ಕೂಡ ರಾಯರ ಮಾತು, ರಾಯರ ನಗು, ರಾಯರ ನಡೆ, ರಾಯರ ನಡತೆ ಎಲ್ಲವೂ ಕೂಡ ಚಂದ್ರನಂತೆ ಇವತ್ತಿನ ದಿನ ಆಹ್ಲಾದಕರವಾಗಿತ್ತು. ಹಾಗಾಗಿ ವೃಕ್ಷಾಧಿಪತಿ ಶೀತಲ ದರ್ಶನಾಯ ನಮಃ. ಇಂತಹ ಆ ರಾಘವೇಂದ್ರ ತೀರ್ಥರಿಗೆ ನಾನು ನಮಸ್ಕಾರವನ್ನು ಮಾಡ್ತೇನೆ. ಹಾಗಾಗಿ ರಾಯರು ಯಾವತ್ತೂ ಕೂಡ ದಿನಾಧಿಪನಾದ ಸೂರ್ಯನಂತೆ ಸಂತಾಪಕರರಾಗದೇನೆ ವೃಕ್ಷಾಧಿಪತಿಯಾದ ನಕ್ಷತ್ರಾಧಿಪನಾದ ಯಾವ ಚಂದ್ರನಿದ್ದಾನೆ, ಇಂಥ ಚಂದ್ರನಂತೆ ಈ ಪ್ರಪಂಚಕ್ಕೆ ಆಹ್ಲಾದವನ್ನು ಉಂಟು ಮಾಡ್ತಾ ಇದ್ದಾರೆ ಯಾರು? ಈ ರಾಘವೇಂದ್ರ ತೀರ್ಥರು. ಆದ್ದರಿಂದ ಇಂತಹ ರಾಘವೇಂದ್ರ ತೀರ್ಥರಿಗೆ ನಾನು ನಮಸ್ಕಾರವನ್ನು ಮಾಡ್ತೇನೆ ಅನ್ನೋ ಹಿನ್ನೆಲೆಯಲ್ಲಿ ಕೃಷ್ಣಾವಧೂತರು ಇವತ್ತಿನ ದಿನ ಓಂ ವೃಕ್ಷಾಧಿಪತಿ ಶೀತಲ ದರ್ಶನಾಯ ನಮಃ ಓಂ ಅಂತ ಹೇಳಿ ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ.